ನನ್ನ ಹೆಸರು ಶ್ರೀಮತಿ ಜ್ಯೋತಿಲಕ್ಷ್ಮಿ ಅಂತ.
ಓಕೆ, ಜೀರ್ಣೋದ್ಧಾರ ಸಮಿತಿಯ
ನಾನು ಮಹಿಳಾ ಸಮಿತಿಯ ಅಧ್ಯಕ್ಷಳು ಮತ್ತು ಬ್ರಹ್ಮಕಲಶ ಸಮಿತಿಯ ಕಾರ್ಯದರ್ಶಿ.
ಹೇಗೆ ನಡೀತಾ ಉಂಟು ಬ್ರಹ್ಮಕಲಶೋತ್ಸವ ಈಗ? ಸಕಲ ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ?
ಪೂರ್ವ ಸಿದ್ಧತೆಗಳ ಬಹಳ ಚೆನ್ನಾಗಿ ನಡೀತಾ ಉಂಟು. ನಾವು ಯಾವಾಗಲೂ ಇಲ್ಲೇ ಇರ್ತೇವೆ. ಸೊ ನಮಗೆ ಹೆಚ್ಚಾಗಿ ಇಲ್ಲಿ ಅಫಿಷಿಯಲ್ ವರ್ಕೇ ನಾವು ಮಾಡ್ತಿದ್ದೇವೆ. ನಮ್ಮ ಮೂರು ಗ್ರಾಮದ ಎಲ್ಲ ಸಹೋದರ ಸಹೋದರಿಯರೆಲ್ಲ ಕೂಡ ಬೆಳಗ್ಗೆಯಿಂದ ರಾತ್ರಿ ತನಕ ಸಹ ಇಲ್ಲಿ ಕೆಲಸ ಎಲ್ಲ ನಿರ್ವಹಿಸ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಿಂದ ನಡೀತಾ ಉಂಟು ಕೆಲಸ ಕಾರ್ಯ ಎಲ್ಲ.
ನಾವು ಅವರನ್ನೆಲ್ಲ ಮಾತಾಡ್ಸ್ಕೊ ಬಂದ್ವಿ. ಎಲ್ಲ ಒಗ್ಗಟ್ಟಲ್ಲಿ ಬಲವಿದೆ ಅನ್ನೋ ಥರ ಎಲ್ಲರೂ ಕೂಡ ಒಗ್ಗಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ, ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಮಾತ್ರ ಎಲ್ಲನೂ ಸಾಧ್ಯ ಆಗ್ತದೆ. ಸೊ ನಮ್ಮದು 3-4 ವರ್ಷದಿಂದ ಹಿಂದೆ ಸಹ ಜೀರ್ಣೋದ್ಧಾರ ಕೆಲಸ ನಡೀತಾನೆ ಇದೆ. ನಮ್ಮ ಎಲ್ಲ ಮೂರು ಗ್ರಾಮದ ಜನರ ಸಹಯೋಗದಿಂದಲೇ ಇಷ್ಟು ದೊಡ್ಡ ದೇವಸ್ಥಾನ ಎದ್ದು ನಿಂತಿದೆ. ಸೊ ಎಲ್ಲರೂ ಕೂಡ ಈ ಆಮಂತ್ರಣ ಪತ್ರಿಕೆ ಆಗಿರ್ಬೋದು ಅಥವಾ ಈ ಚಪ್ಪರದ್ದು ಕೆಲಸ ಇರ್ಬೋದು, ಎಲ್ಲ ಕೆಲಸದಲ್ಲಿ ಕೂಡ ಮಹಿಳೆಯರು ಪುರುಷರು ಭೇದ ಭಾವ ಇಲ್ಲದೆ ಎಲ್ಲರೂ ಮಕ್ಕಳು ಕೂಡ, ಇವನ್ ನಮ್ಮಲ್ಲಿ ಮಕ್ಕಳ ಸಮಿತಿ ಮಾಡಿದರೆ ಮಕ್ಕಳು ಕೂಡ ಕಸ ಹೆಕ್ಕುವಂಥದ್ದು, ನೀರಿನ ವ್ಯವಸ್ಥೆ ಮಾಡೋದು, ಎಲ್ಲದರಲ್ಲೂ ಭಾಗಿಯಾಗಿ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಇಷ್ಟು ಕೆಲಸ ಆಗ್ತಾ ಇದೆ. ಹೌದು.
ನಮಸ್ತೆ, ನನ್ನ ಹೆಸರು ರಶ್ಮಿತಾ ಅಂತ. ನಾನು ಶಿಕ್ಷಕಿಯಾಗಿ ವರ್ಕ್ ಮಾಡ್ತಿದ್ದೇನೆ. ಎಲ್ಲ ಚೆನ್ನಾಗಿ ನಡೀತಾ ಉಂಟು. ನಾನು ಮೊನ್ನೆ ಒಂದು ಆದಿತ್ಯವಾರ ಬಂದಿದ್ದೆ ಕೆಲಸಕ್ಕೆ ಅಂತೇಳಿ. ಇವತ್ತು ಆಫೀಸ್ ವರ್ಕಿಗೆ ಅಂತೇಳಿ ತುಂಬ ಚೆನ್ನಾಗಿ ನಡೀತದೆ.
ನಡೀತಾ ಉಂಟು. ಮ್ಯಾಮ್, ನೀವು ನಿಮ್ಮ ಹೆಸರು?
ನನ್ನ ಹೆಸರು ಸವಿತಾ.
ಓಕೆ,
ನಾನು ಮುನ್ನೊಮ್ಮೆ ಬಂದಿದ್ದೆ ಇಲ್ಲಿ ಕೆಲಸಕ್ಕೆ. ತುಂಬ ಚೆನ್ನಾಗಿ ನಡೀತಿದೆ.
ನಡೀತಾ ಇದೆ. ನೀವು ಯಾವ ಸಮಿತಿಯಲ್ಲಿದ್ದೀರಾ?
ನಾವು ಇಲ್ಲೇ ಕಾರ್ಯದರ್ಶಿ, ಕಾರ್ಯಾಲಯ ಸಮಿತಿಯಲ್ಲಿ.
ಓಕೆ, ಯಾವ ರೀತಿ ನಾಡಿದ್ದು ಬ್ರಹ್ಮಕಲಶೋತ್ಸವಕ್ಕೆ ಯಾವ ರೀತಿ ತಯಾರಿ ನಡೀತಾ ಉಂಟು?
ತುಂಬ ಚೆನ್ನಾಗಿ ತಯಾರಿ ನಡೀತಿದೆ.
ತುಂಬ ಚೆನ್ನಾಗಿ.